ವಿಶ್ವದ ಯಾವುದೇ ಆಟವಾದರೂ ಮನೋರಂಜನೆಯೇ ಅದರ ಮೂಲ ಉದ್ದೇಶ. Game ಫಾರ್ ಫನ್ ಅನ್ನೋದು ಇವತ್ತಿನ ರೂಢಿ ಮಾತು. ಆದರೆ ಆಟದ ಮೂಲಕವೇ ಬದುಕಿನ ಪಾಠವನ್ನೂ ಕಲಿಯಬಹುದು ಅಂತ ಇಡೀ ವಿಶ್ವಕ್ಕೆ ಮೊದಲು ಹೇಳಿದ್ದು ಭಾರತ. ಇದಕ್ಕೆ best example snake and ladder. ಅರೆ ಇದೇನಪ್ಪ ಈ snake ಅಂಡ್ ಲ್ಯಾಡರ್ ಆಟಕ್ಕೂ ಬದುಕಿನ ಪಾಠಕ್ಕೂ ಅದ್ಯಾವ ಸೀಮೆ ನಂಟು? ಹೋಗ್ಲಿ, ಇದೇನ್ ನಮ್ಮ ಆಟವಾ ಅಂತ ನೀವು ಕೇಳಬೇಡಿ, ನಕ್ಕು ಸುಮ್ಮನಾಗಬೇಡಿ. ನೀವು ಅನ್ಕೊಂಡ ಹಾಗೆ ಇಂಗ್ಲೆಂಡ್ನಿಂದಲೋ ಅಮೆರಿಕಾದಿಂದಲೋ ಆಮದಾದ ಆಟವಲ್ಲ ಇದು, ಅಪ್ಪಟ desi game. ಈ ಆಟದ ಮೂಲಕವೇ ನಮ್ಮ ದೇಶದ ಜನ ಆಧ್ಯಾತ್ಮದ ಪಾಠವನ್ನೂ ಕಲಿತಿದ್ರು, ಸರಿ ತಪ್ಪುಗಳ ವಿವೇಚನೆ ಪಡೀತಿದ್ರು. ನುಡಿದಂತೆ ಮನಸ್ಸು, ನಡೆದಂತೆ ದಾರಿ ಅನ್ನೋ ಅತ್ಯದ್ಭುತ ಸಂದೇಶ ಇದರಿಂದ ಸಿಗ್ತಾ ಇತ್ತು. ಈ ವಿಚಾರ ಕೇಳಿದ್ರೆ ನಿಮ್ಗೆ ಅಚ್ಚರಿ ಅನಿಸಬಹುದಲ್ವಾ? ಇದೇನಪ್ಪ ಹೊಸ ವಿಚಾರ ಹೇಳ್ತಿದ್ದಾನೆ ಅನ್ಕೋಬೇಡಿ. ಈ snake ಅಂಡ್ ಲ್ಯಾಡರ್ ಗೇಮ್ನ ಇತಿಹಾಸ ಕೇಳಿದ್ರೆ ನೀವು ನಿಬ್ಬೆರಗಾಗೋದು ಗ್ಯಾರಂಟಿ. ಹಾಗಾದ್ರೆ ಈ ಭಾರತೀಯ ಆಟಕ್ಕೆ snake ಅಂಡ್ ಲ್ಯಾಡರ್ ಅನ್ನೋ ಇಂಗ್ಲಿಷ್ ಹೆಸರಿಟ್ಟವ್ರು ಯಾರು? ಇದು ವಿದೇಶಿ ನೆಲಕ್ಕೆ ಕಾಲಿಟ್ಟಿದ್ದಾದ್ರೂ ಯಾವಾಗ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂದ್ರೆ ಈ ಎಪಿಸೋಡ್ ಅನ್ನು ನೀವು ಕೊನೆಯವರೆಗೂ. ಲ್ಯಾಡರ್ ಅನ್ನೋ ಇಂಗ್ಲಿಷ್ ಹೆಸರು ಪಡೆಯೋದಕ್ಕೂ ಮುನ್ನ ಈ ಆಟಕ್ಕಿದ್ದ ಹೆಸರೇನು ಗೊತ್ತಾ? ಪರಮಪದ ಸೋಪಾನ ಪಥಂ ಅಥವಾ ಪರಮಪದ ಸೋಪಾನ ಪಟಂ, ತೆಲುಗಿನಲ್ಲಿ ವೈಕುಂಠಪಾಳಿ. ಹೀಗೆ ಈ ಆಟಕ್ಕೆ ಅಷ್ಟು ಅದ್ಭುತ ಹೆಸರುಗಳಿದ್ವು. ಅಂದ ಹಾಗೆ ಪರಮಪದ ಸೋಪಾನ ಪಥಂ ಎಂಬ ಈ ವಿಶಿಷ್ಟ ಆಟ ಭಾರತದ ನೆಲದಲ್ಲಿ ಹುಟ್ಟಿದ್ದು 1800 ವರ್ಷಗಳ ಹಿಂದೆ, ಅಂದ್ರೆ 2ನೇ ಶತಮಾನದಲ್ಲಿ. ಆದರೆ ಇದು ಹೆಚ್ಚು ಜನಪ್ರಿಯವಾಗಿದ್ದು 13ನೇ ಶತಮಾನದಲ್ಲಿ. ಮಹಾರಾಷ್ಟ್ರದ ವಾರ್ಕರಿ ಭಕ್ತಿ ಪಂಥದ ಪರಮಗುರು ಸಂತ ಜ್ಞಾನೇಶ್ವರರು ಭಕ್ತಿ ಪಂಥದ ಮಹತ್ವವನ್ನು ತಿಳಿಸೋದಕ್ಕಾಗಿಯೇ ಈ ಆಟವನ್ನು ಬಳಸಿದ್ರು ಅಂದ್ರೆ ನೀವು ನಂಬ್ತೀರಾ? ಪರಮಪದ ಸೋಪಾನ ಪಥಂ ಈ ಪದಗುಚ್ಛದ ಅರ್ಥವನ್ನೇ ನೋಡಿ ಎಷ್ಟು ಚೆನ್ನಾಗಿದೆ. ಈ ವಾಕ್ಯದಲ್ಲಿರೋ ಪ್ರತಿ ಶಬ್ದಕ್ಕೂ ಒಂದು ನಿರ್ದಿಷ್ಟ ಅರ್ಥವಿದೆ. ಪರಮ ಅಂದ್ರೆ ಅತ್ಯುತ್ತಮವಾದದ್ದು, ಪದ ಅಂದ್ರೆ ಹೆಜ್ಜೆ, ಸೋಪಾನ ಅಂದ್ರೆ ಮೆಟ್ಟಿಲು, ಪಥ ಅಂದ್ರೆ ಸಾಗಿ ಹೋಗಬೇಕಾದ ಮಾರ್ಗ, ದಾರಿ. ಅಧ್ಯಾತ್ಮದ ಪರಿಭಾಷೆಯಲ್ಲಿ ಹೇಳೋದಾದ್ರೆ ಪ್ರತಿಯೊಬ್ಬರೂ ತಾವು ತಲುಪಬೇಕಾದ ಅಂತಿಮ ಗುರಿಯನ್ನ ಸರಿಯಾದ ದಾರಿಯಲ್ಲಿ ಹಂತ ಹಂತವಾಗಿ ಏರಿ ಹೋಗಬೇಕು. ಯಶಸ್ಸಿನ ಹಾದಿ ಅಷ್ಟು ಸುಲಭವೇನೂ ಇರೋದಿಲ್ಲ. ಈ ದಾರಿಯಲ್ಲಿ ಎದುರಾಗುವ ಎಲ್ಲ ಕಷ್ಟ, ಸವಾಲುಗಳನ್ನ, ಆಕರ್ಷಣೆಗಳನ್ನ ಎದುರಿಸಿ ನಿಂತಾಗ ಮಾತ್ರ ಅಂತಿಮ ಗುರಿ ತಲುಪೋದಕ್ಕೆ ಸಾಧ್ಯ. ಆಗ ಮಾತ್ರ ಯಶಸ್ಸು. ಇಂಥದ್ದೊಂದು ಅದ್ಭುತ ಜೀವನ ಪಾಠವನ್ನ ಹೇಳೋದಕ್ಕಾಗಿಯೇ ಪರಮಪದ ಸೋಪಾನ ಪಟ ಎಂಬ ಅದ್ಭುತ ಆಟ ಈ ದೇಶದಲ್ಲಿ ಉಟ್ಕೊಳ್ತು. ಏರುವ ಏಣಿ ಹಾಗೂ ಕೆಳಕ್ಕೆ ಜಾರುವ ಹಾವಿನ ಸಂಕೇತಗಳ ಮೂಲಕ ಒಂದೊಂದು ಚೌಕವನ್ನ ಒಂದೊಂದು ಗುಣ ಅಥವಾ ಅವಗುಣಗಳಿಂದ ಗುರುತಿಸಲಾಗ್ತಿತ್ತು. ಈ ಪರಮಪದ ಸೋಪಾನ ಪಟದಲ್ಲಿ 12ನೇ ಮನೆಯನ್ನ ನಂಬಿಕೆ, 51ನೇ ಮನೆಯನ್ನ ವಿಶ್ವಾಸಾರ್ಹತೆ, 57ನೇ ಮನೆ ಔದಾರ್ಯ, 77ನೇ ಮನೆ ಜ್ಞಾನ, 78ನೇ ಮನೆ ತಪಸ್ಸಾಧನೆ. ಹೀಗೆ ಏಣಿ ಇರುವ ಮನೆಗಳನ್ನ ಹಲವು ಒಳ್ಳೆಯ ಗುಣಗಳಿಂದ ತುಂಬಿಸಲಾಗ್ತಾ ಇತ್ತು. ಅಂದ್ರೆ ನಾವು ಜೀವನದಲ್ಲಿ ಈ ಎಲ್ಲ ಗುಣಗಳನ್ನ ಮೈಗೂಡಿಸಿಕೊಂಡ್ರೆ ಮಾತ್ರ ಯಶಸ್ಸೆಂಬ ಏಣಿಯನ್ನ ಏರೋಕೆ ಸಾಧ್ಯ ಎಂಬ ಸಂದೇಶವನ್ನ ಈ ಮೂಲಕ ನೀಡಲಾಗ್ತಾ ಇತ್ತು. ಇನ್ನು ಈ ಪಟದಲ್ಲಿ ಹಾವುಗಳಿರೋ ಮನೆಗಳನ್ನ ದುರ್ಗುಣಗಳಿಂದ ಗುರುತಿಸಲಾಗುತ್ತೆ. 41ನೇ ಮನೆ ದುರಹಂಕಾರ, 52ನೇ ಮನೆ ಕಳ್ತನ, 58ನೇ ಮನೆ ಸುಳ್ಳತನ, 84ನೇ ಮನೆ ಕೋಪ, 92ನೇ ಮನೆ ದುರಾಸೆ, 99ನೇ ಮನೆ ಕಾಮ. ಹೀಗೆ ದುರ್ಗುಣಗಳ ಸಂಕೇತವಾಗಿ ಈ ಮನೆಗಳನ್ನ ಗುರುತಿಸಲಾಗುತ್ತೆ. 100ನೇ ಹಾಗೂ ಕೊನೆಯ ಮನೆ ಮೋಕ್ಷ, ಅಂತಿಮ ಗುರಿ. ಅಂದ್ರೆ 100ನೇ ಚೌಕ ತಲುಪಿದಾಗ ಸ್ಪರ್ಧಿ ಗೆದ್ದಂತೆ. ವ್ಯಕ್ತಿ ತನ್ನೊಳಗಿನ ದುರ್ಗುಣಗಳನ್ನ ಮೆಟ್ಟಿ ನಿಂತು ಸದ್ಗುಣಗಳನ್ನ ರೂಢಿಸಿಕೊಂಡಾಗ ಮಾತ್ರ ಯಶಸ್ಸು ಸಾಧ್ಯ ಎಂಬುದು ಈ ಆಟದ ಒಟ್ಟಾರೆ ಸಂದೇಶ. ಹೀಗೆ ಆಟದ ಮೂಲಕ ಬದುಕಿನ ಪಾಠವನ್ನು ಕಲಿಸೋದಕ್ಕೆ ಬಳಕೆಯಾಗ್ತಿದ್ದ ಪರಮಪದ ಸೋಪಾನ ಪಥ ಎಂಬ ಈ ಆಟ ಒಂದು ಕಾಲಕ್ಕೆ ಭಾರತದ ಹಲವು ರಾಜ್ಯಗಳಲ್ಲಿ ಬಳಕೆಯಾಗ್ತಾ ಇತ್ತು. ಆಯಾ ರಾಜ್ಯಗಳಲ್ಲಿ ತನ್ನದೇ ವಿಶಿಷ್ಟ ಹೆಸರಿನಿಂದ ಕರೆಯಲ್ಪಡ್ತಿದ್ದ ಈ ಆಟ ಆಂಧ್ರ ಪ್ರದೇಶದಲ್ಲಿ ವೈಕುಂಠಪಾಳಿ ಎಂಬ ಹೆಸರಿನಿಂದ ಜನಪ್ರಿಯವಾಗಿತ್ತು. ವಿಶೇಷ ಅಂದ್ರೆ 132 ಚೌಕಗಳಿರೋ ವೈಕುಂಠಪಾಳಿ ಆಟದಲ್ಲಿ ಹಾವು ಏಣಿಗಳ ಜೊತೆ ಹಲ್ಲಿ ಜೇಡಗಳನ್ನು ಚಿತ್ರಿಸಲಾಗಿದೆ. ಜೇಡ ಏಣಿಯನ್ನ ಏರೋಕೆ ಹೋದಾಗ ಅದರ ಬುಡದಲ್ಲೇ ಇರುವ ಹಾವು ಜೇಡವನ್ನು ನುಂಗಿ ಹಾಕುತ್ತೆ. ಹೀಗೆ ಹೆಜ್ಜೆ ಹೆಜ್ಜೆಗೂ ಎದುರಾಗೋ ಸವಾಲುಗಳನ್ನು ದಾಟಿ 122ನೇ ಮನೆ ಪ್ರವೇಶಿಸಿದ್ರೆ ನೀವು ಧರ್ಮದ ಹಾದಿಯನ್ನ ಪ್ರವೇಶಿಸಿದ್ರಿ ಎಂದರ್ಥ. ಹೀಗೆ ಸಾಗುವ ವೈಕುಂಠಪಾಳಿ ಆಟದಲ್ಲಿ ಸ್ವರ್ಗದ ದಾರಿ ತೋರಿಸುವ 132ನೇ ಮನೆ ಪ್ರವೇಶಿಸಿದ್ರೆ ಆಟಗಾರ ಗೆದ್ದಂತೆ. ಜೀವನದಲ್ಲಿ ಸವಾಲುಗಳನ್ನು ಎದುರಿಸಿದಾಗ ಜಯ, ಮಾಯಾ ಮೋಹಗಳನ್ನು ದಾಟಿದಾಗ ಮೋಕ್ಷ ಎಂಬ ಮಹೋನ್ನತ ಸಂದೇಶವನ್ನ ಈ ಸರಳ ಆಟದ ಮೂಲಕ ತಿಳಿಸಲಾಗ್ತಾ ಇತ್ತು. ಇಷ್ಟೆಲ್ಲ ವೈಶಿಷ್ಟ್ಯಗಳಿದ್ದ ಈ ವೈಕುಂಠಪಾಳಿ ಆಟ ಆಂಧ್ರದಲ್ಲಿ ಅದೆಷ್ಟು ಫೇಮಸ್ ಆಗಿತ್ತು ಅಂದ್ರೆ ವೈಕುಂಠ ಏಕಾದಶಿಯ ದಿನ ಮನೆ ಮನೆಗಳಲ್ಲೂ ಈ ಆಟವನ್ನ ಆಡ್ತಾ ಇದ್ರು. ಉಪವಾಸ ಮಾಡ್ತಾ ವಿಷ್ಣುವನ್ನ ಸ್ಮರಿಸ್ತಾ ಈ ಆಟವನ್ನ ಆಡೋದು ತೆಲುಗು ಸಂಸ್ಕೃತಿಯ ಭಾಗವೇ ಆಗಿತ್ತು. ಈ ಮೊದಲೇ ಹೇಳಿದಂತೆ 13ನೇ ಶತಮಾನದಲ್ಲಿ ಸಂತ ಜ್ಞಾನೇಶ್ವರರು ಈ ಆಟವನ್ನ ಆಧ್ಯಾತ್ಮ ಬೋಧನೆಯ ಸಾಧನವಾಗಿ ಬಳಸೋಕೆ ಶುರು ಮಾಡಿದ್ರು. ಆಮೇಲೆ ಈ ಆಟ ಜ್ಞಾನ ಚೌಪಾರ್ ಅಂತ ಹೆಸರುವಾಸಿಯಾಯಿತು. ಬಂಗಾಳದಲ್ಲೂ ಗೋಲೋಕ್ ಧಾಮ್ ಎಂಬ ಹೆಸರಿನಿಂದ ಈ ಆಟ ಪ್ರಸಿದ್ಧಿಯಾಯಿತು. ಅಷ್ಟೇಕೆ ಟಿಬೆಟಿಯನ್ನರು ಕೂಡ ಸಾನಾಮ್ ಲ್ಯಾಂಶಾ ಅನ್ನೋ ಹೆಸರಿನಲ್ಲಿ ಈ ಆಟವನ್ನ ಆಡ್ತಾ ಇದ್ರು.
ಹೀಗೆ ಭಾರತದಲ್ಲಿ ಜೀವನ ಮೌಲ್ಯಗಳ ಬೋಧನೆ ಮತ್ತು ಆಧ್ಯಾತ್ಮ ಸಾಧನೆಗೆ ಸ್ಫೂರ್ತಿಯಾಗಿತ್ತು ಈ ಆಟ. ಬೇಸರದ ಸಂಗತಿ ಏನು ಗೊತ್ತಾ? ಬ್ರಿಟಿಷರು ನಮ್ಮ ದೇಶದಿಂದ ಕೇವಲ ಸಂಪತ್ತನ್ನಷ್ಟೇ ಲೂಟಿ ಮಾಡಲಿಲ್ಲ, ಇಲ್ಲಿನ ಇಂಥ ಅತ್ಯದ್ಭುತ ಆಟಗಳನ್ನು ಕದ್ಕೊಂಡು ಹೋದ್ರು. ಅದರಲ್ಲೂ ಭಾರತದ ಆಟಗಳ ಬಗ್ಗೆ ವಿಶೇಷ ಕಾಳಜಿ ಹೊಂದಿದ್ದ british ಅಧಿಕಾರಿಯೊಬ್ಬ ಈ ಹಾವು ಏಣಿ ಆಟಕ್ಕೆ ಪೇಟೆಂಟ್ ಕೂಡ ತಗೊಂಡ್ಬಿಟ್ಟ. ಅಂದ್ರೆ ನಿಮಗೆ ಅಚ್ಚರಿ ಅನ್ಸೋದಿಲ್ವಾ? ಅಂದ ಹಾಗೆ 1780ರಲ್ಲಿ ಈ ಜ್ಞಾನ ಚೌಪಾರ್ ಆಟವನ್ನ ಮೊದಲ ಬಾರಿಗೆ ಇಂಗ್ಲೆಂಡ್ಗೆ ಕೊಂಡೊಯ್ದವನು ಇದೇ ರಿಚರ್ಡ್ ಜಾನ್ಸನ್. ಈತ ಲಕ್ನೋದ ಡೆಪ್ಯೂಟಿ ರೆಸಿಡೆಂಟ್ ಆಗಿದ್ದ. ಇವನು ಭಾರತದಿಂದ ಕೊಂಡೊಯ್ದಿದ್ದ ಪುರಾತನ ಜ್ಞಾನ ಚೌಪಾರ್ ಬೋರ್ಡ್ ಇಂದಿಗೂ ಕೂಡ british ಮ್ಯೂಸಿಯಂನಲ್ಲಿ ಭದ್ರವಾಗಿದೆ. ಇದಾಗಿ ಸುಮಾರು 50 ವರ್ಷಗಳ ನಂತರ ಅಂದ್ರೆ 1832ರಲ್ಲಿ ಕ್ಯಾಪ್ಟನ್ ಹೆನ್ರಿ ದುಂದಾಸ್ ರಾಬರ್ಟ್ಸನ್ ಎಂಬಾತ ತಾನು ಭಾರತದಿಂದ ಕೊಂಡೊಯ್ದಿದ್ದ ಜ್ಞಾನ ಚೌಪಾರ್ ಆಟವನ್ನ ಲಂಡನ್ನ the royal Asiatic ಸೊಸೈಟಿಯಲ್ಲಿ ಮೊದಲ ಬಾರಿಗೆ ಪ್ರಸ್ತುತಪಡಿಸ್ತಾನೆ. ಈ ಆಟದ ನಿಜವಾದ ಹೆಸರು ಗೊತ್ತಿರದ ರಾಬರ್ಟ್ಸನ್ ಅಲ್ಲಿನವರಿಗೆ ಇದು Shastri game of heaven and hell ಅಂತ ಪರಿಚಯಿಸ್ತಾನೆ ಕೂಡ. ಹೀಗೆ ರಿಚರ್ಡ್ ಜಾನ್ಸನ್ ಹಾಗೂ ರಾಬರ್ಟ್ಸನ್ ಎಂಬ ಇಬ್ಬರು british ಅಧಿಕಾರಿಗಳ ಮೂಲಕ ಇಂಗ್ಲೆಂಡ್ಗೆ ಕಾಲಿಟ್ಟ ಈ ಜ್ಞಾನ ಚೌಪಾರ್ ಪರಮಪದ ಸೋಪಾನಪಥ ಎಂಬ ಈ ಅಪ್ಪಟ ಭಾರತೀಯ ಆಟ snake ಅಂಡ್ ಲ್ಯಾಡರ್ ಆಗಿ ರೂಪುಗೊಂಡಿದ್ದು 1892ರಲ್ಲಿ. ಅಂದ್ರೆ ಇಂಗ್ಲೆಂಡ್ಗೆ ಕಾಲಿಟ್ಟ 100 ವರ್ಷಗಳ ನಂತರ ಇದು ವಿದೇಶಿ ಆಟವಾಗಿ ರೂಪಾಂತರವಾಯಿತು. ಲಂಡನ್ನ ಫೇಮಸ್ ಆಟಿಕೆ ತಯಾರಕ ಫೆಡ್ರಿಕ್ ಹೆನ್ರಿ ಹೇಯ್ಸ್ ಎಂಬಾತ ಈ ಭಾರತೀಯ ಆಟಕ್ಕೆ ಮೊದಲ ಬಾರಿಗೆ snake ಅಂಡ್ ಲ್ಯಾಡರ್ ರೂಪ ನೀಡ್ತಾನೆ. ಅದಕ್ಕೆ ಪೇಟೆಂಟ್ ಕೂಡ ಪಡೆದುಕೊಂಡು ಬಿಡ್ತಾನೆ. ಇಂಗ್ಲೆಂಡ್ನ ಕಿಸ್ಮೆಟ್ ಬೋರ್ಡ್ ಎಂಬ ಆಟ ಇದೆಯಲ್ಲ, ಭಾರತೀಯ ಜ್ಞಾನ ಚೌಪಾರ್ ಆಟದ ಹೊಸ ರೂಪ ಅದು. ಆನಂತರ ಇಂಗ್ಲೆಂಡ್ನಲ್ಲಿ ವರ್ಚ್ಯೂ ರಿವಾರ್ಡೆಡ್ ಮತ್ತು ವೈಸ್ ಪನಿಷ್ಡ್ ಅನ್ನೋ ಮತ್ತೆರಡು ಬೋರ್ಡ್ ಆಟಗಳು ಹುಟ್ಕೊಂಡ್ವು. ದುರಂತ ಅಂದ್ರೆ ಜ್ಞಾನ ಚೌಪಾರ್ ಯಾವಾಗ snake ಅಂಡ್ ಲ್ಯಾಡರ್ ರೂಪ ಪಡೀತೋ ಅದರಲ್ಲಿದ್ದ ಅಧ್ಯಾತ್ಮ ನೈತಿಕ ಪಾಠದ ಅಂಶಗಳು ಕಣ್ಮರೆಯಾಗಿಬಿಟ್ವು. ಅದರಲ್ಲಿ ಕ್ರಿಶ್ಚಿಯನ್ ವಿಚಾರಗಳು ಸ್ಥಾನ ಪಡ್ಕೊಂಡ್ವು. ಜೀವನದ ಯಶಸ್ಸಿನ ಪಾಠ ಹೇಳಿಕೊಡ್ತಿದ್ದ ಈ ಆಟ ವಿದೇಶಿ ಸಂಸ್ಕೃತಿಯ ರೂಪ ಪಡ್ಕೊಂಡ ಮೇಲಂತೂ ಕೇವಲ ಮನೋರಂಜನೆಯ ಆಟಿಕೆಯಾಗಿ ಬಿಡ್ತು. ತನ್ನ ಮಹತ್ವವನ್ನೂ ಕಳ್ಕೊಂಡ್ಬಿಡ್ತು. ಅಷ್ಟೇ ಅಲ್ಲ, ನಮಗೆ ಶಿಕ್ಷಕನಂತೆ ಪಾಠ ಹೇಳಿಕೊಡ್ತಿದ್ದ ಜ್ಞಾನ ಚೌಪಾರ್ ಎಂಬ ಈ ಆಟ ನಮ್ಮದೇ ನೆಲದ ಕೂಸು ಅನ್ನೋದೂ ಕೂಡ ನಮಗೆ ಮರ್ತೇ ಹೋಯಿತು. ಸ್ನೇಹಿತರೆ, ಇದು snake ಅಂಡ್ ಲ್ಯಾಡರ್ ಆಗಿ ರೂಪಾಂತರಗೊಂಡ ನಮ್ಮ ಚೌಪಾರ್ ಎಂಬ ದೇಶೀಯ ಆಟದ ಕರುಣಾಜನಕ ಕಥೆ. ನಿಮಗೂ ಕೂಡ ಈ ಸ್ಟೋರಿ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದುವರೆಗೆ ನಮಸ್ಕಾರ.